ವಾಸ್ತುಶಾಸ್ತ್ರದ ಪ್ರಕಾರ ಒಂಬತ್ತು ಜೀವಜಂತುಗಳು ನಿಮ್ಮ ಮನೆಗೆ ಬಂದರೆ ನಿಮ್ಮ ಭಾಗ್ಯವೂ ಹೊಳೆಯಲಿದೆ ಎಂದು ಅರ್ಥೈಸಿಕೊಳ್ಳಿ. ಈ ಒಂಬತ್ತು ಜೀವಜಂತುಗಳು ನಿಮ್ಮ ಮನೆಗೆ ಅಥವಾ ಮನೆಯ ಸುತ್ತಮುತ್ತಲಿನ ಪ್ರದೇಶಕ್ಕೆ ಬಂದು ವಾಸಿಸಲು ಪ್ರಾರಂಭಿಸಿದರೆ ಇದು ನಿಮ್ಮ ಭಾಗ್ಯದ ಉದಯವಾಗುವ ಮತ್ತು ನಿಮ್ಮ ಅದೃಷ್ಟ ಬದಲಾಗುವ ಸಂಕೇತವಾಗಿದೆ. ಯಾವ ಮನೆಯಲ್ಲಿ ಅಥವಾ ಯಾವ ಮನೆಯ ಸುತ್ತಲೂ ಈ ಜೀವಜಂತುಗಳು ಬಂದು ವಾಸಿಸಲು ಪ್ರಾರಂಭಿಸುತ್ತವೆಯೋ ಆ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯು ತುಂಬಿರುತ್ತದೆ. ಈ ಒಂಬತ್ತು ಜೀವಜಂತುಗಳನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಜೀವಜಂತುಗಳು ನಿಮ್ಮ ಮನೆಗೆ ಬಂದು ವಾಸಿಸಲು ಪ್ರಾರಂಭಿಸಿದರೆ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಸಂತೋಷಗೊಂಡಿದ್ದಾಳೆ ಮತ್ತು ಶೀಘ್ರದಲ್ಲೇ ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಆಗಮನವಾಗಲಿದೆ ಎಂದು ತಿಳಿಯಿರಿ. ಲಕ್ಷ್ಮೀದೇವಿಯ ಆಶೀರ್ವಾದವಿರುವ ಮನೆಯ ಸುತ್ತಲೂ ಈ ಒಂಬತ್ತು ಜೀವಜಂತುಗಳು ಕಂಡುಬರುತ್ತವೆ. ಈ ಜೀವಜಂತುಗಳ ಆಗಮನವು ಶುಭವೆಂದು ಪರಿಗಣಿಸಲಾಗುತ್ತವೆ. ಆದ್ದರಿಂದ ಈ ಜೀವಜಂತುಗಳನ್ನು ಗುರುತಿಸುವುದು ಅತ್ಯಂತ ಮುಖ್ಯವಾಗಿದೆ. ಒಂದು ವೇಳೆ ನೀವು ತಿಳಿಯದೆ ಅಥವಾ ತಪ್ಪಾಗಿ ಈ ಜೀವಜಂತುಗಳಿಗೆ ಹಾನಿ ಮಾಡಿದರೆ, ಕೊಂದರೆ ಅಥವಾ ಮನೆಯಿಂದ ಓಡಿಸಿದರೆ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಇದರಿಂದ ನಿಮ್ಮ ಜೀವನದಲ್ಲಿ ಹಲವಾರು ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ನಿಮ್ಮ ಮನೆಗೆ ಈ ಜೀವಜಂತುಗಳು ಬಂದರೆ ಇದು ನಿಮ್ಮ ಭಾಗ್ಯದ ಉದಯವನ್ನು ಯಾರೂ ತಡೆಯಲಾರದ ಸಂಕೇತವಾಗಿದೆ. ನಿಮ್ಮ ಕೆಟ್ಟ ದಿನಗಳು ಕೊನೆಗೊಳ್ಳಲಿವೆ ಮತ್ತು ಒಳ್ಳೆಯ ದಿನಗಳು ಶುರುವಾಗಲಿವೆ. ಆದ್ದರಿಂದ ಯಾವ ಒಂಬತ್ತು ಜೀವಜಂತುಗಳು ಮನೆಗೆ ಬಂದರೆ ಐಶ್ವರ್ಯವು ಬರುತ್ತದೆ ಎಂದು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಯಾವಾಗಲೂ ಇರಬೇಕೆಂದು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನೆಲ್ ಆರಾಧ್ಯ ಮೋಟಿವೇಶನ್ವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ಲಕ್ಷ್ಮಿ ಎಂದು ಬರೆಯಿರಿ. ಒಂದು, ಗೂಬೆ. ನಿಮ್ಮ ಮನೆಗೆ ಅಥವಾ ಮನೆಯ ಮೇಲ್ಛಾವಣಿಯಲ್ಲಿ ಗೂಬೆಯು ಬಂದ ಕುಳಿತರೆ ಇದನ್ನು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿಯ ಅತ್ಯಂತ ಪ್ರಿಯವಾದ ಪಕ್ಷಿಯು ಗೂಬೆಯಾಗಿದೆ. ಗೂಬೆಯ ಆಗಮನವು ಧನ ದೌಲತ್ನಲ್ಲಿ ವೃದ್ಧಿಯ ಸಂಕೇತವಾಗಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಥವಾ ಮೇಲ್ಛಾವಣಿಯಲ್ಲಿ ಗೂಬೆ ಕುಳಿತರೆ ನಿಮಗೆ ಧನದ ಪ್ರಾಪ್ತಿಯಾಗಲಿದೆ ಮತ್ತು ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ವಿರಾಜಮಾನರಾಗಲಿದ್ದಾರೆ ಎಂದರ್ಥ. ದೀರ್ಘಕಾಲದಿಂದ ಸಿಕ್ಕಿಹಾಕಿಕೊಂಡಿರುವ ಹಣವು ನಿಮಗೆ ಮರಳಿ ಬರಲಿದೆ. ಎರಡು, ಚಿಟ್ಟೆ. ರಂಗು ಬಿರಿಂಗಿನ ಮತ್ತು ಚಿನ್ನದಂತಹ ಚಿಟ್ಟೆಗಳು ಶುಭ ಸಂಕೇತವನ್ನು ತರುತ್ತವೆ. ಒಂದು ವೇಳೆ ಚಿನ್ನದಂತಹ ಅಥವಾ ರಂಗು ಬಿರಿಂಗಿನ ಚಿಟ್ಟೆಯು ನಿಮ್ಮ ಮನೆಗೆ ಬಂದು ಪದೇ ಪದೇ ಕಾಣಿಸಿಕೊಂಡರೆ ಇದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಚಿಟ್ಟೆಗಳು ಸುಂದರವಾಗಿ ಮತ್ತು ಮನಮೋಹಕವಾಗಿ ಕಾಣಿಸಿದರೆ ಅವು ನಿಮ್ಮ ಜೀವನವನ್ನು ರಂಗು ರಂಗಿನಿಂದ ತುಂಬಿ ಸಂತೋಷದಿಂದ ತುಂಬಿಸುತ್ತವೆ. ಚಿಟ್ಟೆಗಳ ಆಗಮನವು ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಆದ್ದರಿಂದ ಚಿಟ್ಟೆಗಳು ಮನೆಗೆ ಅಥವಾ ಮನೆಯ ಸುತ್ತಲೂ ಬಂದರೆ ಇದು ಶುಭವೆಂದು ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಚಿಟ್ಟೆಗಳು ಮನೆಗೆ ಬಂದಾಗ ಧನ ಮತ್ತು ಸಂತೋಷದ ಮಳೆಯಾಗುತ್ತದೆ ಎಂದು ವಿವರವಾಗಿ ತಿಳಿಸಲಾಗಿದೆ. ಇಂತಹ ಮನೆಯಲ್ಲಿ ಲಕ್ಷ್ಮೀದೇವಿಯ ಕೃಪೆಯು ಯಾವಾಗಲೂ ಇರುತ್ತದೆ. ಒಂದು ವೇಳೆ ನಿಮ್ಮ ಮನೆಗೆ ಚಿಟ್ಟೆ ಬಂದರೆ ನಿಮ್ಮ ಕೆಟ್ಟ ದಿನಗಳು ಕೊನೆಗೊಳ್ಳಲಿವೆ, ಒಳ್ಳೆಯ ದಿನಗಳು ಆರಂಭವಾಗಿವೆ ಮತ್ತು ಮನೆಯ ದಾರಿದ್ರ್ಯವು ದೂರವಾಗಲಿದೆ. ಲಕ್ಷ್ಮೀದೇವಿಯ ಜೊತೆಗೆ ಕುಬೇರ ಮಹಾರಾಜನ ಕೃಪೆಯು ನಿಮಗೆ ದೊರೆಯಲಿದೆ. ಇದರಿಂದ ಧನಕ್ಕೆ ಸಂಬಂಧಿಸಿದ ಎಲ್ಲಾ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಮೂರು, ಚಿಪ್ಪುಗೊಂಗುರ ಶ್ರೂ.
ಚಿಪ್ಪುಗೊಂಗುರವನ್ನು ನೀವು ಹಲವು ಬಾರಿ ನೋಡಿರಬಹುದು. ಇವು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಕಾಣಿಸಿಕೊಳ್ಳುತ್ತವೆ, ಆದರೆ ಕೆಲವೊಮ್ಮೆ ಹಗಲಿನಲ್ಲಿಯೂ ಕಾಣಬಹುದು. ಚಿಪ್ಪುಗೊಂಗುರವು ಇಲಿಯಂತೆ ಕಾಣಿಸುತ್ತದೆ, ಆದರೆ ಇದರ ಮೂಗು ಇಲಿಗಿಂತ ಸ್ವಲ್ಪ ಉದ್ದವಿರುತ್ತದೆ. ಒಂದು ವೇಳೆ ಚಿಪ್ಪುಗೊಂಗುರವು ನಿಮ್ಮ ಮನೆಗೆ ಪ್ರವೇಶಿಸುವುದು ಕಂಡುಬಂದರೆ ಅಥವಾ ಪದೇ ಪದೇ ಕಾಣಿಸಿಕೊಂಡರೆ ನಿಮ್ಮ ಭಾಗ್ಯವನ್ನು ಯಾರೂ ತಡೆಯಲಾರರು ಎಂದು ಅರ್ಥೈಸಿಕೊಳ್ಳಿ. ಯಾವುದೇ ಶಕ್ತಿಯು ನಿಮ್ಮ ಅದೃಷ್ಟವನ್ನು ಬದಲಾಯಿಸುವುದನ್ನು ತಡೆಯಲಾರದು ಮತ್ತು ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ದೊಡ್ಡ ಸಕಾರಾತ್ಮಕ ಬದಲಾವಣೆಗಳು ಬರಲಿವೆ. ಚಿಪ್ಪುಗೊಂಗುರದ ಆಗಮನವು ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಸಂತೋಷಗೊಂಡಿದ್ದಾಳೆ ಮತ್ತು ತನ್ನ ಕೃಪೆಯನ್ನು ಒಲಿಸಲಿದ್ದಾಳೆ ಎಂದು ಸೂಚಿಸುತ್ತದೆ. ಒಂದು ವೇಳೆ ಚಿಪ್ಪುಗೊಂಗುರವು ಯಾವುದೇ ವ್ಯಕ್ತಿಯ ಸುತ್ತಲೂ ಸುತ್ತಾಡಿದರೆ ಆ ವ್ಯಕ್ತಿಯು ಜೀವನದಲ್ಲಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ. ಸಾಮಾನ್ಯವಾಗಿ ಚಿಪ್ಪುಗುಂಗುರವು ಯಾರ ಸುತ್ತಲೂ ಸುತ್ತಾಡುವುದಿಲ್ಲ, ಆದರೆ ಒಂದು ವೇಳೆ ಆಗಿದ್ದರೆ ಆ ವ್ಯಕ್ತಿಯು ದಿನದಿಂದ ದಿನಕ್ಕೆ ಯಶಸ್ಸನ್ನು ಪಡೆಯುತ್ತಾನೆ. ಇದು ಆ ವ್ಯಕ್ತಿಯ ಎಲ್ಲ ತೊಂದರೆಗಳು ಕೊನೆಗೊಳ್ಳಲಿವೆ ಎಂದು ಸೂಚಿಸುತ್ತದೆ. ಕೆಲವರು ಚಿಪ್ಪುಗುಂಗುರವು ಮನೆಯಲ್ಲಿ ಕೊಳುಕು ಮಾಡುತ್ತದೆ ಎಂದು ಭಾವಿಸುತ್ತಾರೆ. ಇದು ಕೆಲವೊಮ್ಮೆ ಸತ್ಯವಾಗಿರಬಹುದು. ಆದ್ದರಿಂದ ಕೆಲವರು ಚಿಪ್ಪುಗುಂಗುರವನ್ನು ಕೊಂದು ಬಿಡುತ್ತಾರೆ. ಆದರೆ ಇದನ್ನು ಸಂಪೂರ್ಣವಾಗಿ ಮಾಡಬಾರದು. ಒಂದು ವೇಳೆ ನಿಮಗೆ ಚಿಪ್ಪುಗೊಂಗುರ ಇಷ್ಟವಿಲ್ಲದಿದ್ದರೆ ಇದನ್ನು ಮನೆಯಿಂದ ಓಡಿಸಲು ಬೇರೆ ಮಾರ್ಗವನ್ನು ಬಳಸಬಹುದು, ಆದರೆ ಕೊಲ್ಲಬಾರದು. ಚಿಪ್ಪುಗೊಂಗುರದ ಆಗಮನವು ಶುಭವೆಂದು ಪರಿಗಣಿಸಲಾಗುತ್ತದೆ. ನಮ್ಮ ಶಾಸ್ತ್ರಗಳಲ್ಲಿ ಚಿಪ್ಪುಗೊಂಗುರವನ್ನು ಶುಭಕಾರಿ ಜೀವಿ ಎಂದು ಪರಿಗಣಿಸಲಾಗಿದೆ. ಕನಸಿನಲ್ಲಿ ಚಿಪ್ಪುಗೊಂಗುರವನ್ನು ನೋಡುವುದೂ ಕೂಡ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಚಿಪ್ಪುಗೊಂಗುರವನ್ನು ಎಂದಿಗೂ ಕೊಲ್ಲಬಾರದು, ಯಾಕೆಂದರೆ ಇವು ಶುಭ ಸಂಕೇತವನ್ನು ತರುತ್ತವೆ. ಇವು ಬಂದಾಗ ಭಾಗ್ಯವು ಹೆಚ್ಚಾಗುತ್ತದೆ. ನಾಲ್ಕು. ಹಸಿರು ಗಿಣಿ. ನಿಮ್ಮ ಮನೆಯಲ್ಲಿ ಅಥವಾ ಮೇಲ್ಛಾವಣಿಯಲ್ಲಿ ಹಸಿರು ಗಿಣಿಯು ಕಾಣಿಸಿದರೆ ಇದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳಲ್ಲಿ ಗಿಣಿಯ ದರ್ಶನವು ಯಾವುದೇ ಕಾರ್ಯದಲ್ಲಿ ದೊಡ್ಡ ಯಶಸ್ಸು ಸಿಗುವ ಸಂಕೇತವೆಂದು ಉಲ್ಲೇಖಿಸಲಾಗಿದೆ. ಒಂದು ವೇಳೆ ನೀವು ಹೊಸ ಕೆಲಸವನ್ನು ಆರಂಭಿಸುತ್ತಿದ್ದರೆ ಮತ್ತು ಹಸಿರು ಗಿಣಿಯು ಕಾಣಿಸಿದರೆ ಆ ಕೆಲಸದಲ್ಲಿ ನಿಮಗೆ ಯಶಸ್ಸು ಖಂಡಿತವಾಗಿಯೂ ಸಿಗಲಿದೆ. ಐದು. ಹಲ್ಲಿ. ಹಲ್ಲಿಯನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಭಾವಿಸಲಾಗುತ್ತದೆ. ಕೆಲವರು ಹಲ್ಲಿಯಿಂದ ದ್ವೇಷಿಸುತ್ತಾರೆ ಮತ್ತು ಮನೆಯಲ್ಲಿ ನೋಡಲು ಇಷ್ಟಪಡುವುದಿಲ್ಲ, ಆದರೆ ಹಲ್ಲಿಯನ್ನು ಕೊಲ್ಲಬಾರದು. ಸಾಮಾನ್ಯವಾಗಿ ಮನೆಯಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ಅದು ದೊಡ್ಡ ಸಂಗತಿಯಲ್ಲ, ಆದರೆ ಒಂದೇ ಸಮಯದಲ್ಲಿ ಹಲವಾರು ಹಲ್ಲಿಗಳು ಕಾಣಿಸಿದರೆ ಇದು ಲಕ್ಷ್ಮೀದೇವಿಯ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಲ್ಲಿಗಳ ಗುಂಪು ಕಾಣಿಸಿದರೆ ನಿಮ್ಮ ಮನೆಗೆ ಐಶ್ವರ್ಯವು ಬರಲಿದೆ ಎಂದು ತಿಳಿಯಿರಿ. ವಿಷ್ಣು ಪುರಾಣದ ಪ್ರಕಾರ ನೀವು ಪೂಜೆ ಮಾಡುವಾಗ ಹಲ್ಲಿ ಕಾಣಿಸಿದರೆ ಇದು ಶೀಘ್ರದಲ್ಲಿ ನಿಮ್ಮ ಭಾಗ್ಯದ ಉದಯವಾಗುವ ಸಂಕೇತವಾಗಿದೆ. ಇದು ಲಕ್ಷ್ಮೀದೇವಿಯ ಆಗಮನವನ್ನು ಸೂಚಿಸುತ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಬಾಲ ಕತ್ತರಿಸಲ್ಪಟ್ಟ ಹಲ್ಲಿ ಕಾಣಿಸಿದರೆ ನಿಮ್ಮ ಜೀವನವು ಬದಲಾಗಲಿದೆ, ಎಲ್ಲ ತೊಂದರೆಗಳು ಕೊನೆಗೊಳ್ಳಲಿವೆ ಮತ್ತು ಲಕ್ಷ್ಮೀದೇವಿಯ ಜೊತೆಗೆ ಕುಬೇರನ ಕೃಪೆಯು ನಿಮಗೆ ದೊರೆಯಲಿದೆ.
ಆರು ಇರುವೆ. ಇರುವೆಯು ಶುಭ ಸಂಕೇತವನ್ನು ತರುತ್ತದೆ. ಶಾಸ್ತ್ರಗಳ ಪ್ರಕಾರ ಒಂದು ವೇಳೆ ಇರುವೆಯು ಪೂರ್ವ ದಿಕ್ಕಿನಿಂದ ಆಹಾರವನ್ನು ಬಾಯಿಯಲ್ಲಿ ಒಯ್ಯುತ್ತಾ ಕಾಣಿಸಿದರೆ ಇದು ಶುಭ ಸಂಕೇತವಾಗಿದೆ. ಇದು ನಿಮ್ಮ ಭಾಗ್ಯವು ಶೀಘ್ರದಲ್ಲಿ ಹೊಳೆಯಲಿದೆ ಎಂದು ಸೂಚಿಸುತ್ತದೆ. ನಿಮ್ಮ ದುಃಖದ ದಿನಗಳು ಕೊನೆಗೊಳ್ಳಲಿವೆ ಮತ್ತು ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯು ಬರಲಿದೆ. ಇದರಿಂದ ನಿಮ್ಮ ಕುಟುಂಬದ ಸದಸ್ಯರಿಗೆ ಪ್ರಗತಿಯಾಗಲಿದೆ. ಮನೆಯಲ್ಲಿ ಯಾವುದೇ ಕುಟುಂಬ ವಿವಾದ ಅಥವಾ ತೊಂದರೆ ಇದ್ದರೆ ಅದು ಶೀಘ್ರದಲ್ಲಿ ದೂರವಾಗಲಿದೆ. ಒಂದು ವೇಳೆ ಇರುವೆಯು ದಕ್ಷಿಣ ದಿಕ್ಕಿನಿಂದ ಹೊರಗೆ ಹೋಗುವುದು ಕಾಣಿಸಿದರೆ ಅಥವಾ ಇರುವೆಗಳ ಗುಂಪು ಮನೆಯ ಮುಖ್ಯದ್ವಾರದಿಂದ ಪ್ರವೇಶಿಸಿದ್ದರೆ ಇದು ಶುಭ ಸಂಕೇತವಾಗಿದೆ. ಇದು ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಿದ್ದಾಳೆ ಎಂದು ಸೂಚಿಸುತ್ತದೆ ಮತ್ತು ಶೀಘ್ರದಲ್ಲಿ ಧನದ ಪ್ರಾಪ್ತಿಯಾಗಲಿದೆ ಎಂದು ತಿಳಿಯಿರಿ. ಆದ್ದರಿಂದ ಇರುವೆಗಳು ನಿಮ್ಮ ಅಥವಾ ಕುಟುಂಬದವರ ಕಾಲಿನ ಕೆಳಗೆ ಬರದಂತೆ ಎಚ್ಚರವಹಿಸಿ. ಸಾಧ್ಯವಾದರೆ ಇರುವೆಗಳಿಗೆ ಮನೆಯ ಸುತ್ತಲೂ ಹಿಟ್ಟು ಮತ್ತು ಸಕ್ಕರೆಯನ್ನು ಇಡಿ. ಇದರಿಂದ ಪುಣ್ಯವೂ ದೊರೆಯುತ್ತದೆ ಮತ್ತು ಲಕ್ಷ್ಮೀದೇವಿಯು ಸಂತೋಷಗೊಳ್ಳುತ್ತಾಳೆ. ಒಂದು ವೇಳೆ ಇರುವೆಗಳು ಮನೆಯ ಒಂದು ಮೂಲೆಯಲ್ಲಿ ಗೂಡು ಕಟ್ಟಿಕೊಂಡಿದ್ದರೆ ಆ ಗೂಡಿನ ಸುತ್ತಲೂ ನೀರನ್ನು ಸುರಿಯಬಾರದು. ಇರುವೆಗಳನ್ನು ಮನೆಯಿಂದ ಓಡಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಎಂಟು ಇಲಿ. ಇಲಿಯು ಮನೆಯಲ್ಲಿ ದುಃಖ ಮತ್ತು ದಾರಿದ್ರ್ಯವನ್ನು ತರುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಇಲಿಗಳನ್ನು ಎಂದಿಗೂ ಉಳಿಯಲು ಬಿಡಬಾರದು. ಒಂದು ವೇಳೆ ಇಲಿ ಕಾಣಿಸಿದ್ದರೆ ಮನೆಯಲ್ಲಿ ದಾರಿದ್ರ್ಯ ಮತ್ತು ನಕಾರಾತ್ಮಕ ಶಕ್ತಿಯು ವಾಸ ಮಾಡಿದೆ ಎಂದು ತಿಳಿಯಿರಿ. ಇಂತಹ ಸಂದರ್ಭದಲ್ಲಿ ಇಲಿಗಳನ್ನು ತಕ್ಷಣವೇ ಮನೆಯಿಂದ ಹೊರಗೆ ಕಳುಹಿಸಬೇಕು. ಆದರೆ ಇಲಿಗಳನ್ನು ಕೊಲ್ಲಬಾರದು, ಏಕೆಂದರೆ ಇಲಿಯು ಗಣೇಶನ ವಾಹನವೆಂದು ಪರಿಗಣಿಸಲಾಗುತ್ತದೆ. ಇಲಿಯನ್ನು ಕೊಂದರೆ ಪಾಪಕ್ಕೆ ಒಳಗಾಗಬೇಕಾಗುತ್ತದೆ. ಆದ್ದರಿಂದ ಇಲಿಗಳನ್ನು ಕೊಲ್ಲದೆ ಶೀಘ್ರದಲ್ಲಿ ಮನೆಯಿಂದ ಹೊರಗೆ ಕಳುಹಿಸಲು ಪ್ರಯತ್ನಿಸಿ. ಇಲಿಗಳಿರುವ ಮನೆಯಲ್ಲಿ ದುಃಖ, ದಾರಿದ್ರ್ಯ ಮತ್ತು ಕಷ್ಟಗಳು ಉಂಟಾಗುತ್ತವೆ. ಇಂತಹ ಮನೆಯಲ್ಲಿ ಧನಕ್ಕೆ ಸಂಬಂಧಿಸಿದ ತೊಂದರೆಗಳು ಮತ್ತು ವ್ಯಾಪಾರದಲ್ಲಿ ಅಡ್ಡೆಗಳು ಬರುತ್ತವೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಇಲಿಗಳಿದ್ದರೆ ಶೀಘ್ರದಲ್ಲಿ ಅವುಗಳನ್ನು ಹೊರಗೆ ಕಳುಹಿಸಲು ಯಾವುದೇ ಒಂದು ಉಪಾಯವನ್ನು ಮಾಡಿ. ಇಲಿಗಳು ಮನೆಯಲ್ಲಿರುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇವು ಮನೆಯ ಬರಕತ್ತನ್ನು ತಡೆಯುತ್ತವೆ. ಶಾಸ್ತ್ರಗಳಲ್ಲಿ ಇಲಿಗಳಿರುವ ಮನೆಯಲ್ಲಿ ದಾರಿದ್ರ್ಯವು ಶೀಘ್ರವಾಗಿ ಬರುತ್ತದೆ ಎಂದು ಹೇಳಲಾಗಿದೆ. ಎಂಟು ನೀಲಕಂಠ ಪಕ್ಷಿ. ನೀಲಕಂಠ ಪಕ್ಷಿಯನ್ನು ಲಕ್ಷ್ಮೀದೇವಿಯ ಪ್ರಿಯ ಪಕ್ಷಿ ಎಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನೀಲಕಂಠ ಪಕ್ಷಿಯು ನಿಮ್ಮ ಮನೆಯ ಸುತ್ತಲೂ ಅಥವಾ ಮನೆಯಲ್ಲಿ ವಾಸಿಸಲು ಆರಂಭಿಸಿದರೆ ಅಥವಾ ಗೂಡು ಕಟ್ಟಿದರೆ ಇದು ಶುಭ ಸಂಕೇತವಾಗಿದೆ. ನೀಲಕಂಠ ಪಕ್ಷಿಯ ದರ್ಶನವಾದರೆ ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರದಲ್ಲಿ ಪ್ರಗತಿಯಾಗಲಿದೆ. ಇದರ ಆಗಮನವು ಹೊಸ ಮನೆ ಮತ್ತು ಹೊಸ ವಾಹನದ ಪ್ರಾಪ್ತಿಯ ಯೋಗವನ್ನು ತರುತ್ತದೆ. ಈ ಎಲ್ಲ ಮಾಹಿತಿಯನ್ನು ಜನರ ಆಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ನೀಡಲಾಗಿದೆ. ಜ್ಯೋತಿಷ್ಯ ಮತ್ತು ಧರ್ಮದ ಉಪಾಯಗಳನ್ನು ನಿಮ್ಮ ಆಸ್ಥೆ ಮತ್ತು ವಿಶ್ವಾಸದಂತೆ ಪಾಲಿಸಿ. ನಮ್ಮ ವಿಡಿಯೋದ ಉದ್ದೇಶವು ಕೇವಲ ಉತ್ತಮ ಸಲಹೆಯನ್ನು ನೀಡುವುದಾಗಿದ್ದು, ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ದಾವೆಯನ್ನು ನಾವು ಮಾಡುವುದಿಲ್ಲ. ಈ ವಿಡಿಯೋ ನಿಮಗೆ ಹೇಗೆ ಇಷ್ಟವಾಯಿತು ಎಂದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ಲಕ್ಷ್ಮಿ ಎಂದು ಬರೆಯಿರಿ. ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಯಾವಾಗಲೂ ಇರಬೇಕೆಂದು ಬಯಸಿದರೆ ನಮ್ಮ ಚಾನಲ್ aradhya motivation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋ ಇಷ್ಟೇ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇವೆ. ಆಗಲೇ ಜೈ ದೇವಿ ಲಕ್ಷ್ಮಿ.